news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಬಂಜಾರ. ಇದರಿಂದ ಕೊರಟಗೆರೆ ಬ್ರೇಕಿಂಗ್ ನ್ಯೂಸ್. ಪತ್ರಕರ್ತರ ಮನೆಯಲ್ಲಿ ಬೆಳಗಿನ ಜಾವಕಳ್ಳತನ ಮಾಡಿದ ಖತರ್ನಾಕ್ ಕಳ್ಳರ ಸುದ್ದಿ news karnataka ಒಂದರಲ್ಲಿ ವೀಕ್ಷಿಸಿ. ಮನೆಯಲ್ಲಿ ಯಾರು ಇಲ್ಲದ ಸಮಯದಲ್ಲಿ ಗಮನಿಸಿ ಇಂದು ಬೆಳಗ್ಗಿನ ಜಾವ ಮೂರು ಗಂಟೆ ಸುಮಾರಿಗೆ ಮನೆಯ ಬೀಗ ಹೊಡೆದು ಕೈಗೆ ಸಿಕ್ಕಿದ್ದನ್ನ ದೋಚಿರುವ ಇಬ್ಬರು ಖತರ್ನಾಕ್ ಕಳ್ಳರು ಮೂವತ್ತು ಗ್ರಾಂ ಬಂಗಾರ, ಇಪ್ಪತ್ತು ಸಾವಿರ ನಗದು ದೋಚಿ ಪರಾರಿಯಾಗಿದ್ದಾರೆ. ಇನ್ನು ಪಕ್ಕದ ಬಾಡಿಗೆ ಮನೆಯವರು ಓಡಾಟದ ಶಬ್ದ ಕೇಳಿ ಹೊರಬಂದಾಗ ಓಡಿ ಹೋಗಿರುವ ಕಳ್ಳರು ತಕ್ಷಣ ಮನೆಯ ಓನರ್ಗೆ ಕರೆ ಮಾಡಿ ತಿಳಿಸಿದ ಬಾಡಿಗೆ ಮನೆಯವರು. ಇನ್ನು ಮಕ್ಕಳ ಶಾಲೆ ಪ್ರಾ ಪ್ರಾರಂಭಕ್ಕೆ ಸ್ಕೂಲ್ ಫೀಸ್ಗೆಂದು ಇಟ್ಟಿದ್ದ ಹಣ ಕಳ್ಳತನ ಮಾಡಿದ್ದಾರೆ. ಈ ಒಂದು ಪ್ರಕರಣದ ಹಿನ್ನೆಲೆಯಲ್ಲಿ ಕೂಡ ಪತ್ರಕರ್ತರ ಪತ್ನಿ ಶಶಿಕಲಾ ತಿಳಿಸಿದ್ದಾರೆ. ಕೊರಟಗೆರೆ ಪಟ್ಟಣದ ದೊಡ್ಡಪೇಟೆ ಬಡಾವಣೆಯ ಮನೆಯೊಂದರಲ್ಲಿ ಈ ಪ್ರಕರಣ ತಡರಾತ್ರಿ ನಡೆದಿದೆ. ಇನ್ನು ವಿಷಯ ತಿಳಿದ ತಕ್ಷಣ ಸ್ಥಳಕ್ಕೆ ಕೊರಟಗೆರೆ ಪೊಲೀಸ್ ಠಾಣಾಧಿಕಾರಿಗಳು, ಬೆರಳಚ್ಚು ತಜ್ಞರ ಡಾಗ್ ಸ್ಕ್ವಾಡ್ ಭೇಟಿ ನೀಡಿ ಇನ್ನು ಮನೆಯ ಸುತ್ತಮುತ್ತ ಪರಿಶೀಲನೆ ನಡೆಸಿದ್ದಾರೆ. ಮನೆಯವರ ಬಳಿ ಮಾಹಿತಿ ಕೂಡ ಪಡೆದುಕೊಂಡ ಅಧಿಕಾರಿಗಳು ಆದಷ್ಟು ಬೇಗ ಕಳ್ಳರನ್ನ ಹಿಡಿಯುವ ಭರವಸೆ ಮನೆಯವರಿಗೆ ನೀಡಿದ್ದಾರೆ. ಇನ್ನು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕೊರಟಗೆರೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ನನ್ನ ಹೆಸರು ಶಶಿಕಲಾ ಅಂತ. ನಾವು ದೊಡ್ಡಪೇಟೆ ಕೊರಟಗೆರೆಯಲ್ಲಿ ವಾಸವಾಗಿರೋದು. ನಾನು ಟ್ರೀಟ್ಮೆಂಟ್ಗೆ ಅಂತೇಳಿ ಬೆಂಗಳೂರಿಗೆ ಹೋಗಿದ್ದೆ. ನಾವು ಹೆಚ್ಚು ಕಡಿಮೆ ಒಂದು ವಾರದಿಂದನೂ ನಾವು ಯಾರೂ ಮನೆಯಲ್ಲಿಲ್ಲ. ಸೊ ರಾತ್ರಿ ಎರಡು ಗಂಟೆನಲ್ಲಿ ಕಳ್ತನ ಆಗಿದೆ ಅಂತೇಳಿ ಪಕ್ಕದ ಮನೆಯವ್ರು ಫೋನ್ ಮಾಡಿ, ನಮ್ಮ ಅಣ್ಣ ನನಗೆ ಫೋನ್ ಮಾಡಿ ಹೇಳ್ದ. ನಾವು ಹಿಂದೆನೆ ಹೊರಟು ಬಂದ್ವಿ. ಆ, ಬಂದು ಮನೆಯಲ್ಲಿ ನೋಡಿದ್ರೆ ಒಂದು ಇಪ್ಪತ್ತೈದು ಸಾವಿರ ರೂಪಾಯಿ ಕ್ಯಾಶು, ಬೆಳ್ಳಿ ದೀಪ, ಎರಡು ಥರದ ಬೆಳ್ಳಿ ದೀಪ, ಮತ್ತೆ ಸಣ್ಣದು ಓಲೆ ಒಂದ್ ಎರಡು ಮೂರು ಜೊತೆ ಆ, ಎಲ್ಲಾನು ಹೋಗಿದೆ.
ಹ್ಮ್ ಹ್ಮ್ ಒಡವೆ ಎಲ್ಲ ಎಷ್ಟು ಗ್ರಾಮ್ ಇತ್ತು?
ಒಡವೆ ಎಲ್ಲ ಇತ್ತು, ಒಂದ್ ಐದೈದು ಗ್ರಾಮಿಂದು ಒಂದು ಮೂರು ಜೊತೆ ಓಲೆ ಇತ್ತು.
ಎಲ್ಲ ಒಂದು ಹದಿನೈದು ಗ್ರಾಮ, ಹದಿನೈದು ಗ್ರಾಮ್ ಒಡವೆ.
ಹಾ. ಹ್ಮ್ ಉಂಗುರ ಒಂದು ಮಕ್ಕಳದು ಒಂದು ನಾಲ್ಕು ಉಂಗುರ ಇತ್ತು, ಸಣ್ಣ ಸಣ್ಣದು.
ಹ್ಮ್ ಹ್ಮ್ ಅಲ್ಲ, ಟೋಟಲ್ ಎಷ್ಟು ಗ್ರಾಮ್ ಬಂಗಾರ ಅಂತ ಹೇಳಿ?
ಟೋಟಲ್ ಎಲ್ಲ ಒಂದು ಇಪ್ಪತ್ತು ಇಪ್ಪತ್ತೈದು ಗ್ರಾಮ್ ಆಗಿದೆ ಸರ್.
ಇಪ್ಪತ್ತೈದು ಗ್ರಾಮ್ ಬಂಗಾರ. ಮತ್ತೆ ಇದು ಅಮೌಂಟ್?
ಅಮೌಂಟ್ ಇಪ್ಪತ್ತೈದು ಸಾವಿರ ರೂಪಾಯಿ ಅಮೌಂಟ್ ಇತ್ತು.
ಅಮೌಂಟ್ ಇಪ್ಪತ್ತೈದು ಸಾವಿರ ರೂಪಾಯಿ ಅಮೌಂಟ್. ಎಷ್ಟು ಜನ, ಎಷ್ಟು ಗಂಟೆಗೆ ಆಗಿದೆ ಅಂತ ಎಲ್ಲ ಹೇಳಿದ್ರು?
ಒಂದು ಎರಡು ಗಂಟೆ ಸುಮಾರಲ್ಲಿ ಮನೇಲಿ ಓಡಾಡ್ತಿದ್ರು ಅಂತೇಳಿ ಪಕ್ಕದ ಮನೆಯವ್ರು ಗಮನಿಸಿದ್ದಾರೆ.
ಹ್ಮ್ ಹ್ಮ್
ಆದ್ರೆ ಅವ್ರು ಆಚೆ ಬಂದು ನೋಡೋದಕ್ಕೆ ಒಂದ್ ಮೂರುವರೆ ಆಗಿದೆ.
ಹ್ಮ್
ಅವ್ರ ಹಿಂದೆನೆ ನಮ್ಮ ಅಣ್ಣಂಗೆ ಫೋನ್ ಮಾಡಿ ಹೇಳಿದ್ದಾರೆ.
ಹ್ಮ್
ಅವ್ನ್ ಬಂದು ಮನೆಯಲ್ಲಿ ನೋಡಿದ್ರೆ ಮನೆ ಬೀಗ ಎಲ್ಲ ಹೊಡೆದಿ, ಪ್ರತಿಯೊಂದು ಬೀರು ಎಲ್ಲಾನು ಲಾಕರ್ ಎಲ್ಲಾನು ಹೊಡೆದು.
ಹ್ಮ್ ಯಾರ ಮೇಲಾದ್ರೂ ಡೌಟ್ ಇದೆಯಾ ನಿಮ್ಗೆ ಏನಾದ್ರು?
ಸದ್ಯಕ್ಕೆ ಯಾರ ಮೇಲೂ ಇಲ್ಲ ಸರ್. ಯಾರೋ ತಿಳಿದಿರೋರೆ ಮಾಡಿರೋರೆ ಅನ್ನೋದು ಮಾತ್ರ ಗೊತ್ತಾಗ್ತಾ ಇದೆ ಅಷ್ಟೇನೆ.
ಹ್ಮ್
ಯಾಕಂದ್ರೆ ಅಷ್ಟು ನೀಟಾಗಿ ಪ್ರತಿ ಒಂದ್ ಕಡೆನೂ ಸರ್ಚ್ ಮಾಡಿ ತೆಗೆದಿದ್ದಾರೆ.
ಹ್ಮ್ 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 ಓಕೆ. ಪೊಲೀಸ್ನವ್ರು ಏನಾದ್ರು ಬಂದಿರ ಮ್ಯಾಮ್ ಸ್ಪಾಟ್ಗೆ?
ಹಾ, ಪೊಲೀಸಿಗೆ ಇನ್ಫಾರ್ಮ್ ಮಾಡಿದ್ದೀನಿ. ಅವರು ಬಂದು ಎಲ್ಲ ಚೆಕ್ ಮಾಡಿದ್ದಾರೆ. ಡಾಗ್ ಸ್ಕ್ವಾಡ್ನ ಕರ್ಕೊಂಡ್ ಬಂದಿದ್ರು, ಮತ್ತೆ ಫಿಂಗರ್ ಪ್ರಿಂಟ್ಸ್ ಎಲ್ಲಾನು ತಗೊಂಡೋಗಿದ್ದಾರೆ.
ಹ್ಮ್
ಆ, ಆದಷ್ಟು ಬೇಗ ಅದ್ರ ಬಗ್ಗೆ ಮಾಹಿತಿ ಕೊಡ್ತೀವಿ ಅಂತೇಳಿ ಹೇಳಿದ್ದಾರೆ ಸರ್. ಕಳ್ಳನ್ನ ಇಟ್ಕೊಡ್ತೀವಿ ಅಂತ.
ಹ್ಮ್ ಹ್ಮ್ ಓಕೆ.
ದೇವರಾಜು ಅಂತೇಳಿ ದೊಡ್ಡಪೇಟೆಯಲ್ಲಿ ವಾಸವಾಗಿರೋದು. ಸುಮಾರು ಮೂರು ಮೂರುವರೆ ಟೈಮಲ್ಲಿ ಕಳ್ತನ ಮಾಡಿದ್ದಾರೆ. ಈ ಕಳ್ತನದ ವಿಚಾರವಾಗಿ ನನ್ನ ಪಕ್ಕದ ಮನೆಯವ್ರು ಫೋನ್ ಮಾಡ್ತಾರೆ ನನಗೆ. ಮೂರು ನಲವತ್ಮೂರಲ್ಲಿ ಫೋನ್ ಮಾಡ್ತಾರೆ. ಮೂರು ಐವತ್ತಕ್ಕೆ ಬಂದಾಗ ಮನೆ ಒಳಗಡೆ ಬಂದು ಆ, ಎಲ್ಲ ನೋಡಿದಾಗ ಬೀರು ಗೀರು ಎಲ್ಲ ಹೊಡೆದಾಕಿರ್ತಾರೆ. ಇಮಿಡಿಯೇಟ್ ಪೊಲೀಸ್ ಇಲಾಖೆಗೆ ನಾನು ಫೋನ್ ಮಾಡಿ ಕರೆಸಿದಾಗ ಎಲ್ಲರೂ ಬಂದವರು ಎನ್ಕ್ವೈರಿ ಮಾಡಿ ಬೆಳಗ್ಗೆ ಡಾಗ್ ಸ್ಕ್ವಾಡು, ತಮ್ಮ ಇಂಪ್ರೆಷನ್ ಕೊಡೋರ್ನ ಎಲ್ಲಾನು ಕರೆಸಿ ಎನ್ಕ್ವೈರಿ ಮಾಡ್ಕೊಂಡು ಹೋಗಿದ್ದಾರೆ. ಪರಿಶೀಲನೆ ಮಾಡಿ ಆದಷ್ಟು ಬೇಗ ಕಳ್ಳರನ್ನು ಹುಡುಕ್ತೀವಿ ಅಂತೇಳಿ ಒಂದು ಭರವಸೆ ಕೊಟ್ಟಿದ್ದಾರೆ ಸರ್.
ತಾವೆಲ್ಲ ಹೋಗಿದ್ರಿ ಸರ್ ಆ ಟೈಮಲ್ಲಿ?
ನಾನು ಜಮೀನ್ ಹತ್ರ ಹೋಗಿದ್ದೆ. ಒಂದು ಗಂಟೆಲಿ ನಾನು ಬಂದು ಕೆಳಗಡೆ ಲೈಟ್ ಹಾಕಿದ್ದೆ. ಲೈಟ್ ಎಲ್ಲ ಆಫ್ ಮಾಡ್ಕೊಂಡು ಡೋರ್ ಎಲ್ಲ ಲಾಕ್ ಮಾಡ್ಕೊಂಡು ನಾನು ಹೋಗಿತ್ತು.
ಹ್ಮ್ ಹ್ಮ್
ಹೋಗಿ ಬರ್ಬೇಕಾದ್ರೆ ನಾವು ಮೂರು ಮುಕ್ಕಾಲಲ್ಲಿ ನಮ್ಮ ಪಕ್ಕದ ಮನೆಗೆ ಫೋನ್ ಮಾಡಿದ್ದು ನನಗೆ, ಏನೋ ಸೌಂಡ್ ಆಗ್ತಿದೆ ಹಿಂಗೆ ಹೀಗೆ ಅಂತೇಳಿ. ಬರೋ ಅಷ್ಟರಲ್ಲಿ ಹೋಗಿದ್ರು. ಸ್ವಲ್ಪ ಅವರು ಅವರು ಹೇಳೋ ಪ್ರಕಾರ, ನಮ್ಮ ಬಾಡಿಗೆ ಮನೆ ಹೇಳಿದ ಪ್ರಕಾರ ಒಬ್ಬ ಉದ್ದಕ್ಕಿದ್ದಾನೆ, ಒಂದ್ ಸ್ವಲ್ಪ ಕುಳ್ಳಗಿದ್ದಾನೆ ಕಳ್ಳರು, ಕನಿಕಾ ವಿದ್ಯಾಪೀಠ ಸೈಡಲ್ಲಿ ಹೋದ್ರು ಅಂತ ಹೇಳಿ ಹೇಳಿದ್ರು.
ಹ್ಮ್
ಅದ್ರ ಬಗ್ಗೆ ಪೊಲೀಸ್ನವ್ರು ಏನು ಪರಿಶೀಲನೆ ಮಾಡಿ ಅದನ್ನ ಬೇಗ.
ಹ್ಮ್ ಹ್ಮ್ ಏನೇನು ಹೋಗಿದೆ, ಏನೇನು ಹೋಗಿದೆ ಅಂತ ಏನಾದ್ರು?
ಒಡವೆ ಹೋಗಿದೆ, ಆ, ದುಡ್ಡು ಹೋಗಿದೆ.
ಎಷ್ಟು ಗ್ರಾಮ್ ಒಡವೆ, ಎಷ್ಟು ಅಮೌಂಟ್?
ಒಂದು ಇಪ್ಪತ್ತರಿಂದ ಮೂವತ್ತು ಗ್ರಾಮ್ ಒಡವೆ ಹೋಗಿದೆ, ಒಂದು ಇಪ್ಪತ್ತು ಸಾವಿರ ದುಡ್ಡು ಹೋಗಿದೆ.
ಹ್ಮ್ ಹ್ಮ್ okay.
News Karnataka number one ವರದಿ ಮುತ್ತುರಾಜ್, ಕೊರಟಗೆರೆ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.